ಚಕ್ನೂರು ಸಾಹೇಬ ಕನಸು ಈ ಈ ಒಂದು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಅಥಣಿ ತಾಲೂಕಿನಲ್ಲಿ ಮಾಡಬೇಕು ಈ ರೈತರಿಗೆ ಅನುಕೂಲ ಹೇಳಿ ಮೊಟ್ಟ ಮೊದಲು ಒಬ್ಬ ಬೀಜನ್ನ ಊರಿದರು ಎರಡು ಸಾವಿರದ ಎರಡರಲ್ಲಿ ಅವತ್ತಿನ ಶಾಸಕರು ಹಿರ್ಯವಾದಂಥ ಸನ್ಮಾನ್ಯ ಶಹಾಜನ್ ಡೊಂಗಾವ್ ಸಾಹೇಬು ಅದನ್ನು ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡುವುದು ಮಾಡಿ ಫ್ಯಾಕ್ಟ್ರಿಯನ್ನು ಎರಡು ಸಾವಿರದ ಎರಡರಲ್ಲಿ ಪ್ರಾರಂಭಿಸಿದರು ಅವತ್ತಿನ ದಿನಮಾನಗಳಲ್ಲಿ ಅವರೂ ಕೂಡ ಇದರಲ್ಲಿ ರಾಜಕೀಯ ಬರಬಾರದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಕಾರ್ಖಾನೆಯಲ್ಲಿ ರಾಜಕಾರಣ ಮಾಡಲಿಲ್ಲ ಅದೆಲ್ಲ ತಮಗೆಲ್ಲ ಗೊತ್ತಿರುವಂಥದ್ದು ಕಾಲಾನಂತರ ಇವರು ಅದನ್ನು ಬಂದು ಗದ್ದೆಗೆಯನ್ನು ಹಿಡಿದು ಸುಮಾರು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಸುಮಾರು ಇಪ್ಪತ್ತ್ ಮೂರು ವರ್ಷಗಳವರೆಗೆ ಎರಡೂವರೆ ಸಾವಿರ ಕೇವಲ ಐದೂವರೆ ಸಾವಿರ ಮಾಡುವುದು ಮಾಡ್ಯಾರ ಇನ್ನು ಮಣ್ಣಿ ಜನರಲ್ ಬಾಡಿ ಮೀಟಿಂಗ್ ನಲ್ಲಿ ಮಾತಾಡಿದ್ರು ಅಂದಾಜು ಒಂದು ಮೂವತ್ತೈದು ಕೋಟಿ ರೂಪಾಯಿ ನಮ್ಮ ಕಾರ್ಖಾನೆ ಲಾಸ್ ಆಗಿದೆ ಕಾರಣ ಏನಪ್ಪಾ ಅಂದ್ರೆ ರೈತರ ಕಾರಣ ಅಂತ ಚಲೋ ಆತಪ್ಪ ಅಂದ್ರ ಇವ್ರ ಕಾರಣ ಕೆಟ್ಟಪ್ಪ ಅಂದ್ರೆ ಇದು ರೈತರನ ಕಾರಣ ಅಂತ ಹೇಳಿ ಇಂಥ ಒಂದು ಮಾತನ್ನ ಅವ್ರು ಮಾತಾಡಬಾರ್ದು ಇವತ್ತು ಗಜಾನ್ ಮಂಗ್ಸೂಳಿ ಅವರು ಶಹಜಾನ್ ಡೊಂಗಾ ಸಾಹೇಬ್ ಜೊತೆಗೆ ನಾವೆಲ್ಲ ಟೀಮ್ ಕೂಡ್ಕೊಂಡು ಒಂದು ಗಟ್ಟಿಯಾದಂಥ ಒಂದು ನಿರ್ಧಾಪವನ್ನು ಮಾಡಿದ್ದೀವಿ ಏನು ನಿರ್ಧಾಪ ಅಂದರೆ ಅವರು ಕೇವಲ ಈ ಕಾರ್ಖಾನೆಯನ್ನು ದಿಶಾಬೂಲ್ ಮಾಡ್ತಾ ಇದ್ದಾರೆ ರೈತರನ್ನು ದಿಶಾಬೂಲ್ ಮಾಡ್ತಾ ಇದ್ದಾರೆ ಎರಡು ಮೂರು ಜಿ ಜೀ ಬಿ ಒಳಗೆ ಈಗಿನ ಶಾಸಕರು ಬಂದಿಲ್ಲ ಮಣ್ಣಿ ಜೀ ಬಿ ಒಳಗೆ ಬಂದು ಮತ್ತೇನೇನೋ ಮಾತಾಡ್ಯವು ಇಲ್ಲ ನಮಗೆ ಗೊತ್ತಾಗಿದ್ದಿಲ್ಲ ನಾವು ಏನು ಮುಂದೆ ಮುಂದೆ ಸುಧಾರಿಸ್ತೀವಿ ಅನ್ನುವಂಥದ್ದು ನಿಮ್ಮ ಯಾವ ಥರ ಸುಧಾರಿಸ್ತೀವನ್ನೋದರೆಲ್ಲ ನಮಗೆಲ್ಲ ಗೊತ್ತಾಗಿದೆ ಇವತ್ತು ನಾವು ಎಲ್ಲ ಮುಖಂಡರು ಎರಡು ಸಾವಿರದ ಎರಡರಲ್ಲಿ ಶಹಜಾನ್ ಡೊಂಗೂರಾವ್ ಸಾಹೇಬನ ಇದ್ದಾಗ ಅವು ಸ್ಟಾರ್ಟ್ ಕಂಪ್ಲೀಟ್ ಮಾಡಿ ಹಂಗಾಮ ಸ್ಟಾರ್ಟ್ ಮಾಡಿದ್ರು ನಾವೆಲ್ಲ ಮುಖಂಡರು ಅವ್ರನ್ನೇ ಒಬ್ಬ ಅಭ್ಯರ್ಥಿಯನ್ನು ಮಾಡಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಒಂದು ಪೆನಲ್ ಮಾಡಿ ಇವತ್ತು ನಿಸ್ವಾರ್ಥವಾಗಿ ನಾವು ಸೇವೆಯನ್ನು ಸಲ್ಲಿಸ್ತೇವೆ ಅನ್ನುವಂಥ ಒಂದು ಉದ್ದೇಶದಿಂದ ಈ ಕ ಕಾರ್ಖಾನೆಯಲ್ಲಿ ನಾವೊಂದು ಪೆನಲ್ ಮಾಡ್ತಾ ಅದರ ಹೆಸರು ಸ್ವಾಭಿಮಾನಿ ರೈತ ಪೆನಲ್ ಇವರೇನು ಸ್ವಾಭಿಮಾನಿ ಸ್ವಾಭಿಮಾನಿ ಅನ್ನಕತ್ತಾರಲ್ಲ ಕತ್ತಾವಲ್ಲ ಸ್ವಾಭಿಮಾನಿ ದಿಶಾಬೋಲ ಮಾಡುವಂಥ ಸ್ವಾಭಿಮಾನಿ ಅವ್ರು ಯಾವಾಗ ಬೇಕೋ ಅವಾಗ ಸ್ವಾಭಿಮಾನಿ ಅಂತಾವೆ ಯಾವಾಗ ಬೇಡ ಅವಾಗ ಅದನ್ನು ಹೆಸರಕ್ಕೆ ಅರ್ಥಕ್ಕೆ ಅನರ್ಥ ಆಗುವ ಹಂಗನ್ನು ಕೆಲಸ ಮಾಡಿ ಆದ್ರೆ ಆದರೆ ನಾವೇನದೇವಿ ಸ್ವಾಭಿಮಾನಿ ರೈತ ಹಿತ್ ಪೆನ್ನಲ್ ಹೇಳಿ ಮಾಡಿ ಮುಂಬಬು ದಿನಮಾನ ಒಳಗೆ ಈ ಫ್ಯಾಕ್ಟ್ರಿ ಹೆಂಗಾಗಿತ್ತುಪ ಅಂದ್ರೆ ರೈ ಈಗ ಮೂವತ್ತೈದು ಕೋಟಿ ಮುಂದೆ ನಾವೆಲ್ಲ ಬಂದ ಮೇಲೆ ಇದು ನಮ್ಮ ಪೆನಲ್ ಎಲ್ಲೇ ರೈತರು ಎಲ್ಲರೂ ಆಶೀರ್ವಾದವನ್ನು ಮಾಡಿ ಗೆಲ್ಲಿಸ್ತಾವೆ ಅನ್ನುವಂಥ ಒಂದು ವಿಶ್ವಾಸ ಇದೆ ಇದರ ನಂತರ ನಾವೊಂದು ಹದಿನೈದು ಮಂದಿ ಒಂದು ಸಲಹಾ ಸಮಿತಿ ಮಾಡ್ತೀವಿ ಲಾಸ್ಟ್ ಟೈಮ್ ನಾವು ಸುಮಾರು ಒಂದು ತಿಂಗಳು ಮೊದಲನೇ ಇದನ್ನ ನಾವೆಲ್ಲ ಮಾತಾಡಿದಾಗ ಅವರೇನು ಮಣ್ಣಲ್ಲಿ ಮಾತಾಡ್ಯಾರಂತೆ ನಾವು ಸಲಹಾ ಸಮಿತಿ ಅಂತೇಳಿ ಇಪ್ಪತ್ತು ಮೂರು ವರ್ಷ ಆತ ನಿಮಗೆ ಅದು ಅನ್ನುವಂಥದ್ದು ನಿಮಗೆ ಗಮನಕ್ಕೆ ಬರಲಿಲ್ಲೇನು ನಾವು ಅಂದಮೇಲೆ ಅದನ್ನು ಚಾಲನೆ ತೊಗೊಳಾಕತ್ತರನಾ ಪ್ರಾಮಾಣಿಕವಾಗಿ ತಮ್ಮ ಮೂಲಕ ಇವತ್ತು ನಾವು ಪ್ರಾರಂಭಿಕವಾಗಿ ಕೆಲವೊಂದು ಜನರನ್ನು ನಾಮಿನೇಟ್ ಮಾಡಿದ್ದೀವಿ ಇದರ ಮುಗದ ಮೇಲೆ ನಾವು ಆಶೀರ್ವಾದದಿಂದ ಗೆಲ್ಲುತ್ತಾರೆ ಅನ್ನುವಂಥ ವಿಶ್ವಾಸದಿಂದ ಸಲಹಾ ಸಮಿತಿ ಮಾಡ್ತೀವಿ ಪಕ್ಷಾತೀತ ಜಾತ್ಯಾತೀತ ರೈತ ಸಂಘಟನೆ ಮುಖಂಡರನ್ನ ಟೆಕ್ನಿಕಲ್ ಇದ್ದವ್ರನ್ನ ಎಲ್ಲರನ್ನ ಕೂಡಿಸ್ಕೊಂಡು ಈ ಫ್ಯಾಕ್ಟ್ರಿಯನ್ನು ಹೆಂಗೆ ನಡೆಸಬೇಕನ್ನುವಂಥ ಒಂದು ಐದು ವರ್ಷ ಅವಕಾಶ ಕೊಡ್ರಿ ಕೊಟ್ಟರೆ ಅಂದ್ರೆ ಈ ಫ್ಯಾ ಫ್ಯಾಕ್ಟ್ರಿ ಈಗ ಏನು ಅಧೋಗತಿಗೆ ತಂದಾಗ ಅದನ್ನು ಪುನಶ್ಚೇತನ ಮಾಡ್ತೀವಿ ಮಾಡುವಂಥ ಶಕ್ತಿ ಆ ಭಗವಂತ ತಮಗೆ ಕೊಟ್ಟಣ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ ಧನ್ಯವಾದಗಳು